ಸ್ನೇಹಿತರೆ, ಗುಡ್ ಈವ್ನಿಂಗ್, ನಮಸ್ಕಾರ. ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. ಎಲ್ರಿಗೂ ಕ್ಲಿಯರ್ ಏನ್ರಿ? ಚೆಕ್ ಮಾಡಿ.
ನಿಜವಾಗಿಯೂ ಕಾಳಜಿ ವಹಿಸ್ತಾರೆ ಮತ್ತು ಅದನ್ನೇ ಹೇಳ್ತಾರೆ. 823ನಲ್ಲಿ.
ಎಸ್, ಎಲ್ರಿಗೂ ಕ್ಲಿಯರ್ ಇದೆ ಅನ್ಕೊಂತೀನಿ. ಸೊ ಬನ್ನಿ, ಇವತ್ತಿನ ತರಗತಿ ಶುರು ಮಾಡೋಣ. TET 2024ಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಿಮ್ಗೆ ಮಾಹಿತಿ ಗೊತ್ತಿರಬೇಕು. ಏನಂತಂದ್ರೆ ನೋಟಿಫಿಕೇಶನ್ ಆಗದ ಇವತ್ತಿನಿಂದ ಏನಪ್ಪ ಅಂತಂದ್ರೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನೆಕ್ಸ್ಟ್ ಮಂತ್ 15ನೇ ತಾರೀಕು ಲಾಸ್ಟ್ ಡೇಟ್ ಆಗಿರ್ತದೆ. ಓಕೆ, ಸೊ ಈ ಒಂದು ಎಕ್ಸಾಮು ಜೂನ್ 30ಕ್ಕೆ ನಡೀಲಿದೆ ಸ್ನೇಹಿತರೆ. ಇನ್ನು ನಿಮ್ಮ ಸ್ಪರ್ಧಾ ಕನಸು ಆ್ಯಪ್ನಲ್ಲೂ ಕೂಡ ನೀವು ಇದಕ್ಕೆ ಸಂಬಂಧಿಸಿದಂಥ ನೂತನ ಬ್ಯಾಚ್ ಕೋರ್ಸನ್ನು ಕೂಡ ಕಾಣ್ತೀರಿ. ಸೊ ಇನ್ನೂ ಜಾಯ್ನ್ ಆಗಿಲ್ಲ, ಈ ವೀಕ್ ನಿಮ್ಗೆ ಸಂಪೂರ್ಣವಾಗಿ ಟೈಮ್ ಇದೆ, ಜಾಯ್ನ್ ಆಗ್ರಿ. ಪತ್ರಿಕೆ 1 ಮತ್ತು 2ಕ್ಕೆ ಸಂಬಂಧಿಸಿದಂಥ ಮಾಹಿತಿ ಪಡಿತೀರಿ, ಪರಿಣಿತ ಶಿಕ್ಷಕರಿಂದ ಮಾರ್ಗದರ್ಶನ ನೋಡ್ತೀರಿ. ಇನ್ನು 100% ಪಠ್ಯಕ್ರಮವನ್ನು ಪೂರ್ಣಗೊಳಿಸಲಾಗ್ತದೆ ಅಷ್ಟರೊಳಗಡೆ. ಇನ್ನು ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಪ್ರಶ್ನೆಗಳ ವಿಶ್ಲೇಷಣೆಯನ್ನು ಕೂಡ ಕಾಣಬಹುದು. ಸೊ ಇಲ್ಲಿ ಗಮನಿಸ್ಕೊಳ್ಳಿ, 1799ಗೆ ಏನಂದ್ರೆ ಈ ಒಂದು ಬ್ಯಾಚ್ ಕೋರ್ಸ್ ಇರ್ತದೆ. ಈ ಒಂದು ಆಫರ್ ನಿಮ್ಗೆ ಈ ವೀಕ್ ಫುಲ್ ಡೇ ಇರ್ತದೆ. ಓಕೆ, ಸೊ ಈ ಒಂದು ತರಗತಿಗಳು ಏಪ್ರಿಲ್ 19 ಅಂದ್ಕೊಂಡಿದ್ದೀವಿ. ಅಷ್ಟರೊಳಗೆ ಏನಪ್ಪ ಅಂದ್ರೆ ನೀವು ಎಲ್ಲರೂ ಜಾಯಿನ್ ಆಗಬಹುದು. ಏನಾದ್ರು ಡೌಟ್ಸ್ಗಳಿತ್ತು ಅಂತಂದ್ರೆ ಕೆಳಗಡೆ ಕಾಣಿಸ್ತಿರುವಂಥ ನಂಬರ್ಗೆ ನೀವು ಕರೆ ಮಾಡಿ ಮಾಹಿತಿ ತಿಳ್ಕೊಂಡು ಕೂಡ ಜಾಯಿನ್ ಆಗಬಹುದಾಗಿರ್ತದೆ. ಈ ಬಾರಿ ಏನಪ್ಪ ಅಂದ್ರೆ ಟಾರ್ಗೆಟ್ 120+ ಎನ್ನುವಂಥದ್ದನ್ನು ಗಮನಿಸ್ಕೊಳ್ಳಿ. ಇನ್ನು ಈ ಒಂದು ಚಾನಲಲ್ಲಿ ಕೂಡ ನೀವು ಈ ಹಿಂದಿನ ಬ್ಯಾಚ್ ಒಂದು ವಿಡಿಯೋಗಳನ್ನು ಗಮನಿಸ್ಕೊಳ್ಳಿ. ಅದರಲ್ಲೂ ಕೂಡ ಸಾಕಷ್ಟು TETಗೆ ಸಂಬಂಧಿಸಿದಂತೆ, GPT HSTRಗೆ ಸಂಬಂಧಿಸಿದಂತೆ ವಿಡಿಯೋಸ್ಗಳು ಕೂಡ ನಾವು ನೋಡಿದ್ದೀವಿ. ಎಸ್ಪೆಷಲಿ TETಗೆ ಅಂತ ಬಂದಾಗ ಈ ಹಿಂದೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಿಸಿದಂತೆ ಹಲವು ಪ್ರಶ್ನೋತ್ತರಗಳನ್ನು ನಾವು ಬಿಡಿಸ್ಕೊಂಡಿದ್ವಿ. ಎಕ್ಸಾಮ್ಗಳಲ್ಲೂ ಕೂಡ ಅವು ಬಂದಿತ್ತು ಅನ್ನೋದನ್ನು ನೋಡ್ತೀರಿ. ಸೊ ಇವತ್ತು ಸ್ಟಾರ್ಟ್ ಮಾಡೋಣ. ಸಾಮಾನ್ಯವಾಗಿ ಇವತ್ತು ಸಾಮಾನ್ಯ ಕನ್ನಡ ನೋಡ್ತಿದ್ವಿ. ಈ ಟೈಮಿಗೆ ಸುಮಾರು ಜನ ಸಾಮಾನ್ಯ ಕನ್ನಡ ಇಲ್ಲ, ಯಾಕೀಗ ಸೋಷಿಯಲ್ ಅಂತಿದ್ರೇನೋ. ಇವತ್ತು ಒಂದಿನ ರೀ ಆಸ್ ಯೂಸಲ್ ಮತ್ತು ನಾಳೆಯಿಂದ ನಾವು 9:35ಕ್ಕೆ ಸಾಮಾನ್ಯ ಕನ್ನಡನ ನೋಡ್ತೇವೆ. ಇನ್ನು ಉಳಿದಂತೆ TETಗೆ ಸಂಬಂಧಿಸಿದಂತೆ ಇನ್ನೊಂದು ಸಮಯ ಏನಂತಂದ್ರೆ ಬೇರೆ ಕ್ಲಾಸ್ಗಳನ್ನು ನೋಡೋಣ, ಉಚಿತ ತರಗತಿಗಳನ್ನು ಆ್ಯಪ್ನಲ್ಲಿ ಕೂಡ. ಸರಿ, ನೋಡೋಣ. ಭುವನ್, ಕೆಳಗಡೆ ಇರುವಂಥ 7019820870 ಇದು ನನ್ನ ನಂಬರ್ ಆಗಿರ್ತದೆ, ನೀವು ಇದು ಮಾಡ್ಬೋದು. ಸರಿ, ಸ್ಟಾರ್ಟ್ ಮಾಡೋಣ. ನಿಮ್ಮ ಸ್ಪರ್ಧಾ ಕನಸಲ್ಲಿ TET, HSTR, GPSTRಗೆ ಸಂಬಂಧಿಸಿದಂಥ ತರಗತಿಗಳು ಸ್ಟಾರ್ಟ್ ಆಗ್ತಾ ಇದಾವ. ಇವತ್ತು ಆ್ಯಕ್ಚುಲಿ ಸ್ಟಾರ್ಟ್ ಆಗಬೇಕಾಗಿತ್ತು, ಇನ್ನು ಕೆಲವರು ಜಾಯ್ನ್ ಆಗಲಿಕ್ಕೆ ಸಮಯ ಕೇಳಿದ್ರಿಂದ ಇನ್ನೂ ಈ ಒಂದು ವೀಕ್ ನೀವು ಏನಿದೆಯಲ್ಲ ಇದ್ರೊಳಗೆ ಜಾಯ್ನ್ ಆಗ್ರಿ. ನಾವು ಏಪ್ರಿಲ್ 19ರಿಂದ ತರಗತಿಗಳನ್ನು ಆರಂಭಿಸ್ತೇವೆ. ಹಾಗಾದರೆ ಇವತ್ತಿನ ಪ್ರಶ್ನೋತ್ತರಗಳು ಈ ಹಿಂದೆ TETಲಿ ಕೇಳಿರುವಂತಹ ಪ್ರಶ್ನೆಗಳೇ ಆಗಿದಾವೆ. ಈ ಹಿಂದೆ TETಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ನಾವು ಬಿಡಿಸ್ತಾ ಇದ್ದೇವೆ. ಇನ್ನು ಇದು ನಿಮ್ಗೆ ಮುಂಬರುವಂಥ ಬೇರೆ ಎಕ್ಸಾಮ್ಗಳಲ್ಲೂ ಕೂಡ ಕೇಳಬಹುದಾಗಿರ್ತದೆ, ಸರಿನಾ? ಹಾಗಾದ್ರೆ ಪ್ರಶ್ನೆಗಳನ್ನು ನೋಡೋಣ. ಮೊದಲೇದು, ಅಶೋಕನನ್ನ ದೇವನಾಂಪ್ರಿಯ ಅಶೋಕಾಸ್ ಎಂದು ಈ ಕೆಳಗಿನ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ ಅಂತ ಇದೆ. ಉತ್ತರ ನೋಡಿ.
ಮುರುಗೇಶ್ ಅವಶ್ಯವಾಗಿ ಸ್ನೇಹಿತರೆ. ಸುಮಾರು ಜನ ಕೊಡಕತ್ತೀರಿ ಆಪ್ಷನ್ ಡಿ ದೇವನಾಂಪ್ರಿಯ ಅಶೋಕಾಸ್ ಅಂದು ಯಾವ ಶಾಸನದಲ್ಲಿ ಉಲ್ಲೇಖಿಸಲಾಗದ ಅಂತೇಳಿ ಮಸ್ಕಿ ಶಾಸನ ಅಂತ ಹೇಳ್ತೀರಿ. ರಾಯಚೂರಿನ ಮಸ್ಕಿ ಶಾಸನವನ್ನ ಪತ್ತೆ ಹಚ್ಚಿದಂಥವ್ರು ಯಾರು ಅಂತ ಕೇಳಿದಾಗ 1915ರೊಳಗ ಚಾರ್ಲ್ಸ್ ಬೆಡನ್ ಅಂತ ಬರ್ತಾನೆ ಸ್ನೇಹಿತರೆ. ಯಾರು ಹೇಳಿ? ಚಾರ್ಲ್ಸ್ ಬೆಡನ್. ಈತ ಏನ್ ಮಾಡ್ತಾನ, ರಾಯಚೂರಿನ ಮಸ್ಕಿ ಶಾಸನವನ್ನ ಪತ್ತೆ ಹಚ್ಚಿರ್ತಾನೆ. ರಾಯಚೂರಿನ ಮಸ್ಕಿ ಶಾಸನ ಮತ್ತು ಇನ್ನೊಂದು ಕೋಲ್ಕತ್ತಾದ ಶಾಸನ, ಈ ಎರಡು ಶಾಸನಗಳಲ್ಲಿ ಮಾತ್ರ ಅಶೋಕನನ್ನ ಕುರಿತು ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಅಂತ ಐತಿ. ಓಕೆ, ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ. ಇನ್ನು ಉಳಿದಂತಹ ಶಾಸನಗಳಲ್ಲಿ ಕೇವಲ ದೇವನಾಂಪ್ರಿಯ ಪ್ರಿಯದರ್ಶಿ ಅಷ್ಟೇ ಇತ್ತು. ಇದು ಯಾರ್ದು ಅಂತ ಸಾಕಷ್ಟು ಏನಪ್ಪಾ ಅಂದ್ರೆ ವಿದ್ವಾಂಸರಿಗೆ ಗೊತ್ತಾಗಿರ್ಲಿಲ್ಲ. ಬಟ್ ರಾಯಚೂರಿನ ಮಸ್ಕಿ ಶಾಸನ, ಕೋಲ್ಕತ್ತಾ ಶಾಸನಗಳಲ್ಲಿ ಈ ಪೂರ್ತಿ ಉಲ್ಲೇಖ ಕಂಡು ಬಂದಾಗಿಂದ ಗೊತ್ತಾಗಿದ್ದೇನು ಅಂತಂದ್ರೆ ಅಶೋಕನ್ ಶಾಸನಗಳೇ ಅನ್ನುವಂಥದ್ದು. ಸರಿನಾ? ಇನ್ನು ನಮ್ಮ ಕರ್ನಾಟಕದಲ್ಲಿ ಅಶೋಕನ ಶಾಸನಗಳು ಎಷ್ಟು ಜಿಲ್ಲೆಗಳಲ್ಲಿ ದೊರೀತಾವ ಅಂತ ಕೇಳಿದ್ರ ನೆನಪಿಟ್ಕೊಳ್ಳಿ, 5 ಜಿಲ್ಲೆಗಳು, 5 ಜಿಲ್ಲೆಗಳು, ಆಮೇಲೆ 9 ಸ್ಥಳಗಳು, 9 ಸ್ಥಳಗಳು ಮತ್ತು ಒಟ್ಟಾರೆ ಶಾಸನಗಳ ಸಂಖ್ಯೆ 14 ಶಾಸನಗಳು. ಓಕೆನಾ? ಒಂದಿನ ಸೋಷಿಯಲ್, ಒಂದಿನ ಕನ್ನಡ. ಶರ್ದಿ ಮೇಡಮ್ ಇಲ್ಲ, ಶರ್ದಿ ಅವರೇ, ಈ 9:35 ಕ್ಲಾಸು ಎಸ್ಪೆಷಲಿ ಫಾರ್ ಕನ್ನಡ ಅಲ್ಲ, ಕನ್ನಡನೇ ಇರಲಿ. ನಾವು ಸೋಷಿಯಲ್ಗೋಸ್ಕರ ಏನಪ್ಪ ಅಂದ್ರೆ ಬೇರೆ ಟೈಮ್ ಹಾಕೊಳ್ಳೋಣ ಅಂತ. ನೋಡ್ರಿ, 5 ಜಿಲ್ಲೆಗಳೇ ಯಾವ್ಯಾವುದು? Very important. ಇದನ್ನ VA ಹೋಗೂ ಕೇಳ್ಬೋದು, PDOಗೂ ಕೇಳ್ಬೋದು, KSಗೂ ಕೇಳ್ಬೋದು, ಬಟ್ ಕೇಳುವಂತಹ ರೀತಿ ಬೇರೆ ಆಗಿರ್ತದೆ ಅಷ್ಟೆ. ಹಾಗಾದರೆ ಕರ್ನಾಟಕದೊಳಗ ರಾಯಚೂರು, ಕೊಪ್ಪಳ, ಚಿತ್ರದುರ್ಗ, ಬಳ್ಳಾರಿ, ಕಲಬುರಗಿ 5 ಜಿಲ್ಲೆಗಳ್ರಿ. ಯಾವ್ಯಾವುದು? ರಾಯಚೂರು, ಕೊಪ್ಪಳ, ಚಿತ್ರದುರ್ಗ, ಬಳ್ಳಾರಿ ಮತ್ತು ಕಲಬುರಗಿ 5 ಜಿಲ್ಲೆಗಳಲ್ಲಿ ಅಶೋಕನ ಶಾಸನಗಳ ಪತ್ತೆಯಾಗಿದಾವ. 9 ಸ್ಥಳಗಳು: ಮಸ್ಕಿ, ಗವಿಮಠ, ಪಾಲ್ಕಿಗುಂಡ 3, ಬ್ರಹ್ಮಗಿರಿ, ಸಿದ್ದಾಪುರ ಮತ್ತು ಜಟಿಂಗ ರಾಮೇಶ್ವರ 6, ಆಮೇಲೆ ನಿಟ್ಟೂರು, ಉದಯಗೊಳ್ಳಂ 8, ಕೊನೆಗೆ ಕಲಬುರಗಿಯ ಸನ್ನತಿ. ಒಟ್ಟಾರೆ 9 ಸ್ಥಳಗಳು. ಒಟ್ಟಾರೆ ದೊರೆತಿರುವಂತಹ ಶಾಸನಗಳ ಸಂಖ್ಯೆ 14 ಆಗಿರ್ತದೆ. ಓಕೆನಾ? ಇದೊಂದು ಗೊತ್ತಿರಲಿ. ವಿಜಯಲಕ್ಷ್ಮಿ ಅವರೇ, 18 ಲಾಸ್ಟ್ ಡೇಟ್ ನೋಡ್ರಿ, 19ರಿಂದ ಕ್ಲಾಸಸ್ ಸ್ಟಾರ್ಟ್ ಆಗ್ತಾವೆ, ಜಾಯ್ನ್ ಆಗ್ರಿ ಮೇಡಮ್. ಎಸ್, ಇಲ್ಲಿ ನೋಡ್ರಿ, ಕೆಳಕಂಡ ರಾಜವಂಶಗಳ ರಾಜಧಾನಿಗಳನ್ನ ಅನುಕ್ರಮವಾಗಿ ಜೋಡಿಸಿದಂತ ಗುಂಪು ಯಾವುದು ಅಂತ ಕೇಳ್ತಾನ ಅವನು. ರಾಷ್ಟ್ರಕೂಟರು, ಹೊಯ್ಸಳರು, ಗುಪ್ತರು, ಕುಶಾಣರು, ಇವರನ್ನ ಆ ರಾಜವಂಶಗಳ ಒಂದು ಅವಧಿಗೆ ತಕ್ಕಂತೆ ಅನುಕ್ರಮವಾಗಿ ಜೋಡಿಸ್ಬೇಕು. ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಾನ. ಇದು TET old question. ಇವತ್ತು ನಾವು ಇಲ್ಲಿ ನೋಡ್ತಾ ಇರುವಂಥದ್ದೆಲ್ಲವುಗಳು ಕೂಡ TET old questions ಆಗ್ಯಾವ. ಸುಮಾರು ಉತ್ತರಗಳಲ್ಲಿ ಡಿ ಕೊಡಾಕತ್ತೀರಿ.
ಓಕೆ, ಫಸ್ಟ್ ಬರೋದು ಯಾವ್ದ್ರಿ? ಮಾನ್ಯಖೇಟ. ಮಾನ್ಯಖೇಟದ ರಾಷ್ಟ್ರಕೂಟರು. ಓಕೆ, ಮಾನ್ಯಖೇಟದ ರಾಷ್ಟ್ರಕೂಟರು. ಇನ್ನ ಹೊಯ್ಸಳರ ರಾಜಧಾನಿ ದ್ವಾರ ಸಮುದ್ರ ಅಂತ ಕಂಡು ಬರ್ತದ. ದ್ವಾರ ಸಮುದ್ರದ ಹೊಯ್ಸಳರು. ನೆನ್ಪಿಡ್ಲಿಕ್ಕೆ ಈಸಿ ಮೆಥಡ್ ಏನಂತಂದ್ರ ಆಯಾ ರಾಜ್ಯ ಮತ್ತು ರಾಜಧಾನಿಗಳನ್ನ ಒಟ್ಟೊಟ್ಟಿಗೆ ಹೇಳ್ಬೇಕು. ಹೆಂಗಂತಂದ್ರ ಮಾನ್ಯಖೇಟದ ರಾಷ್ಟ್ರಕೂಟರು, ದ್ವಾರ ಸಮುದ್ರದ ಹೊಯ್ಸಳರು, ಪಾಟಲಿಪುತ್ರದ ಗುಪ್ತರು. ಈವನ್ ಪಾಟ್ಲಿಪುತ್ರದ ಮೌರ್ಯರು ಕೂಡ ಹೌದು. ಪಾಟ್ಲಿಪುತ್ರ ಮೌರ್ಯ ರಾಜಧಾನಿ ಕೂಡ ಆಗಿತ್ತು. ತದನಂತರದಲ್ಲಿ ಗುಪ್ತರ ರಾಜಧಾನಿ ಆಯಿತು. ಇನ್ನು ಪುರುಷಪುರ ಅಥವಾ ಪೇಶಾವರದ ಕುಶಾಣರು ಅಂತ ಬರ್ತಾರೆ. ಓಕೆ, ಈ ತರ ನೆನ್ಪಿಟ್ಕೊಳ್ಳಿ. ಹಾಗಾದ್ರೆ ಗಾಂಧಾರ ಕಲೆ ಈ ಕೆಳಗಿನ ಯಾರ ಕಾಲದಲ್ಲಿ ವಿಕಸಿತಗೊಂಡಿತು? ಆಯ್ಕೆಗಳು ರಾಷ್ಟ್ರಕೂಟರು, ಹೊಯ್ಸಳರು, ಗುಪ್ತರು, ಕುಶಾಣರು. ಯಾರ ಕಾಲದಲ್ಲಿ ಗಾಂಧಾರ ಕಲೆ ಅಂತಕ್ಕಂಥದ್ದು ವಿಕಸನಗೊಂಡ್ರಿ? ವೆರಿ ಗುಡ್. ಅದ್ ಯಾರ ಕಾಲ ಅಂದ್ರೆ ಕುಶಾಣರ ಕಾಲ. ಸರಿ, ಅಂದಿನ ಗಾಂಧಾರ ಇವತ್ತು ಯಾವ ಸ್ಥಳದಲ್ಲಿ ಕಂಡು ಬರುತ್ತ? ಕನ್ನಡ ಕ್ಲಾಸ್ ನಾಳೆ ನೋಡ್ತೀವಿ ಸೌಮ್ಯ ಮೇಡಮ್. ಅಂದಿನ ಗಾಂಧಾರ ಪ್ರಸ್ತುತ ಅಫ್ಘಾನಿಸ್ತಾನದಲ್ಲಿರುವಂತಹ ಪ್ರದೇಶ ಆಗಿರುತ್ತದೆ. ಅಫ್ಘಾನಿಸ್ತಾನದೊಳಗೆ ನೋಡ್ತೀರಾ. ಓಕೆ, ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಕೇಳಬಹುದು. ಏನಂತಂದ್ರ ಈ ಕೆಳಗಿನ ಯಾವ ರಾಜವಂಶದ ದೊರೆ, ಈ ಕೆಳಗಿನ ಯಾವ ರಾಜವಂಶದ ದೊರೆ ಭಾರತದಿಂದ ಆಚೆಗೆ ಭೂ ಪ್ರದೇಶಗಳನ್ನು ಹೊಂದಿದಂತ ಮೊಟ್ಟ ಮೊದಲ ದೊರೆ ಆಗಿದ್ದನು? ಈ ಕೆಳಗಿನ ಯಾವ ರಾಜವಂಶದ ದೊರೆ ಭಾರತದಿಂದ ಆಚೆಗೆ ಭೂ ಪ್ರದೇಶಗಳನ್ನು ಹೊಂದಿದಂತ ಮೊಟ್ಟ ಮೊದಲ ದೊರೆ ಆಗಿದ್ದನು? ಹಾ, ಯಾರೀ ಅಂತಂದ್ರ ಅವನು ಕುಶಾಣರ ದೊರೆ. ಯಾರವನು? ಕನಿಷ್ಕ. ಕನಿಷ್ಕ ಚೀನಾದ ಮೇಲೆ ದಾಳಿ ಮಾಡಿ ಮೊದಲು ಸೋಲ್ತಾನ. ನಂತರದಲ್ಲಿ ಏನಪ್ಪಾ ಅಂತಂದ್ರ ಗೆಲುವನ್ನ ಸಾಧಿಸಿ ಮೂರು ಪ್ರದೇಶಗಳನ್ನ ವಶಪಡಿಸ್ಕೊಂಡಿರ್ತಾನ. ಯಾವ್ಯಾವ್ದ್ರಿ ಆ ಮೂರು ಪ್ರದೇಶಗಳಂತಂದ್ರ ಕಾಶ್ಗರ್, ಯಾರ್ಖಂಡ್ ಮತ್ತು ಕೋತಾನ್ ಅಂತ ಹೇಳಿ. ಕಾಶ್ಗರ್, ಯಾರ್ಖಂಡ್ ಮತ್ತು ಕೋತಾನ್ ನೆನ್ಪಿಟ್ಕೊಳ್ಳಿ. TT all subject ಸಿಗತ್ರಿ ವಿಜಯಲಕ್ಷ್ಮಿ ಅವರೇ. ಸೊ ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನವುಗಳು ಬೌದ್ಧ ಸಮ್ಮೇಳನಗಳು. ಆ ಬೌದ್ಧ ಸಮ್ಮೇಳನಗಳು ನಡೆದಂತಹ ನಾಲ್ಕು ಕೇಂದ್ರಗಳಾಗಿದ್ದಾವ. ಇವುಗಳಲ್ಲಿ ಬೌದ್ಧ ಸಮ್ಮೇಳನಗಳು ನಡೆದಂತಹ ಕಾಲಾನುಕ್ರಮಣಿಕೆ ಗುಂಪು ಸರಿಯಾದ ಉತ್ತರ ಯಾವುದು? ಈಸಿಯಾಗಿ ನೀವು ನೆನಪಿಡಬಹುದು. ಏನಂತ? ರವೆಪಾಕ.
ರವೆಪಾಕ, ಹೌದಲ್ರಿ? ಇವು ಅನುಕ್ರಮವಾಗಿ ಬೌದ್ಧ ಸಮ್ಮೇಳನ ನಡೆದಂಥದ್ದು. ನಾಲ್ಕು ಪ್ರಮುಖ ಬೌದ್ಧ ಸಮ್ಮೇಳನಗಳನ್ನು ನೋಡ್ತೀರಿ. ಸೊ ಇಲ್ಲಿ ಆಪ್ಷನ್ ಎ ಕೊಡಕತ್ತೀರಿ. ರ ಅಂದ್ರ ರಾಜಗೃಹ, ವ ಅಂದ್ರ ವೈಶಾಲಿ, ಪ ಅಂದ್ರ ಪಾಟ್ಲಿಪುತ್ರ, ಇನ್ನ ಕೊನೆಗೆ ಕ ಅಂದ್ರ ಕುಂಡಲವನ. ಮೂರನೇ ಬೌದ್ಧ ಸಮ್ಮೇಳನವನ್ನ ಪಾಟ್ಲಿಪುತ್ರದಲ್ಲಿ ಆಯೋಜಿಸಿದಂಥವ್ರು ಯಾರ್ರಿ? ಮೂರನೇ ಬೌದ್ಧ ಸಮ್ಮೇಳನವನ್ನ ಪಾಟ್ಲಿಪುತ್ರದಲ್ಲಿ ಆಯೋಜಿಸಿದಂಥವ್ರು ಯಾರು? ಯಾರಾಗಿರ್ತಾರೆ? ವೆರಿ ಇಂಪಾರ್ಟೆಂಟ್ ಯಾರಪ್ಪ ಅಂದ್ರೆ ಅಶೋಕ ಆಗಿರ್ತಾನೆ. ನಾಲ್ಕನೇದು ಕಾಶ್ಮೀರದ ಕುಂದಲವನದಲ್ವಾಗ ಕ್ರಿಸ್ತ ಶಕ 102ರೊಳಗ ಇವ ಕನಿಷ್ಕ ಆಯೋಜನೆ ಮಾಡಿರ್ತಾನೆ. ಓಕೆ, ಅದು ಗೊತ್ತಿರ್ಲಿ. ಕನಿಷ್ಕ ಎರಡನೇ ಅಶೋಕ ಅಂತ ಪ್ರಸಿದ್ಧಿ ಪಡೆದ್ರೆ ಅಶೋಕ ಎರಡನೇ ಬುದ್ಧ ಅಂತ ಪ್ರಸಿದ್ಧಿ ಪಡ್ಕೊಂಡಿರ್ತಾನೆ. PUC ಒಳಗೆ ಇದ್ರ ಮಾಹಿತಿ ಪಡಿತೀರಿ ನೀವು. ಕ್ರಿಸ್ತ ಶಕ ಪೂರ್ವ 483ರಲ್ಲಿ ರಾಜಗೃಹದಲ್ಲಿ ಮೊದಲನೇ ಬೌದ್ಧ ಸಮ್ಮೇಳನ ನಡೀತದ. ಎರಡನೇ ಬೌದ್ಧ ಸಮ್ಮೇಳನ ಕ್ರಿಸ್ತ ಶಕ ಪೂರ್ವ 383 ನಡೀತು. ಓಕೆ, ಮೂರನೇದು ಕ್ರಿಸ್ತ ಶಕ ಪೂರ್ವ 750ರೊಳಗ ಪಾಟ್ಲಿಪುತ್ರದೊಳಗ ಅಶೋಕನ ಮೇಲ್ವಿಚಾರಣೆ ಒಳಗ. ಇಲ್ಲಿ ಅಧ್ಯಕ್ಷರು ಯಾರಪ್ಪ ಅಂತಂದ್ರ ಆತ ಉಪಗುಪ್ತ ಅಥವಾ ಮೊಗ್ಗಲಿಪುತ್ರ ತಿಸ್ಸನಾಗಿರ್ತಾನೆ. ಇನ್ನು ನಾಲ್ಕನೇದು ಕಾಶ್ಮೀರದ ಕುಂದಲವನದೊಳಗ ಕ್ರಿಸ್ತ ಶಕದೊಳಗ 102ರಲ್ಲಿ ನಡೀತೈತಿ. ಆಯೋಜನೆ ಮಾಡಿದಂತನು ಕನಿಷ್ಕನಾಗಿದ್ದ. ಗೊತ್ತಿರ್ಲಿ. ಎಸ್, ನೆಕ್ಸ್ಟ್ ನೋಡ್ರಿ. ಗಾಂಧಾರ ಕಲಾ ಶೈಲಿಗೆ ಸಂಬಂಧಿಸಿದಂತೆ ಎರಡು ಹೇಳಿಕೆಗಳಿದಾವ. ಎರಡು ಹೇಳಿಕೆಗಳು ಸರಿಯಾದ ಉತ್ತರ ಯಾವುದು? ಉತ್ತರ ನೋಡಿ. ಹೇಳಿಕೆ ಏನ್ ಹೇಳ್ತದ? ಭಾರತ ಮತ್ತು ಅರೇಬಿಕ್ ಶೈಲಿಯ ಸಮ್ಮಿಶ್ರಣವಾಗಿದೆ. ಏನದು ಹೇಳಿಕೆ ಬಿ, ಮಾನವ ಸೌಂದರ್ಯದ ಅಭಿವ್ಯಕ್ತತೆ ಈ ಕಲೆಯ ಒಂದು ಪ್ರಮುಖ ಲಕ್ಷಣವಾಗಿದೆ. ಉತ್ತರ ಏನ್ರಿ ಹಾಗಿದ್ರೆ? ಸಿ, ಗಾಂಧಾರ ಕಲಾ ಶೈಲಿ ಅಂತಕ್ಕಂಥದ್ದು ಗ್ರೀಕೋ ಬೌದ್ಧ ಕಲಾಶೈಲಿ ಮಿಶ್ರಣ ಅಥವಾ ಭಾರತ ಮತ್ತು ಗ್ರೀಕ್ ಕಲಾಶೈಲಿಯ ಮಿಶ್ರಣ, ಭಾರತ ಮತ್ತು ಅರಬಿಕ್ ಶೈಲಿ ಅಲ್ಲ. ಹಾಗಾಗಿ ಒಂದನೇ ತಪ್ಪು, ಎರಡನೇ ಸರಿ, ಬಿ ಮಾತ್ರ ಸರಿ ಇದೆ ಇಲ್ಲಿ, ಹೌದಲ್ರಿ? ಆಪ್ಷನ್ ಬಿ ಮಾತ್ರ ಸರಿ ಉತ್ತರ ಆಗ್ತದೆ ಇಲ್ಲಿ. ಓಕೆನಾ? ಗಮನಿಸ್ಕೊಳ್ರಿ. ಗಾಂಧಾರ ಕಲೆ ಕನಿಷ್ಕ ಮಹಾನ್ ಕಲಾ ಪೋಷಕನಾಗಿರ್ತಾನ. ಇವನ್ ಸಮಯದೊಳಗೆ ಏನಪ್ಪಾ ಅಂದ್ರ ಈ ಗಾಂಧಾರ ಕಲೆ ಅಂತಕ್ಕಂಥದ್ದು ವಿಕಸಿತಗೊಳ್ತದ. ಈ ಗಾಂಧಾರ ಕಲೆ ಅಂತಕ್ಕಂಥದ್ದು ಯಾಕೆ ಅದಕ್ಕೆ ಗಾಂಧಾರ ಅಂತ ಹೆಸರು ಬಿತ್ತು ಅಂತಂದ್ರ ಆ ಒಂದು ಕಲೆ ಮೂಡಿ ಬಂದದ್ದೇ ಗಾಂಧಾರ ಅಂತಕ್ಕಂತಹ ಸ್ಥಳದಲ್ಲಿ. ಸೊ ಅದಕ್ಕಾಗಿ ಇದನ್ನ ಗಾಂಧಾರ ಕಲಾ ಶೈಲಿ ಅಂತ ಕರೆಯಕ್ ಶುರು ಮಾಡ್ತಾರೆ. ಇದು ಗ್ರೀಕೋ ಬೌದ್ಧ ಅಂತ ಹೇಳ್ರಿ, ಅಂದ್ರ ಗ್ರೀಕ್ ಮತ್ತು ಬೌದ್ಧ ಕಲಾ ಶೈಲಿಗಳ ಮಿಶ್ರಣ. ಬೌದ್ಧ ಧರ್ಮ ಜನಿಸಿದ್ದಲ್ಲಿ ಮೂಲತಃ ಭಾರತದಲ್ಲಿ ಅಂತ ಹೇಳ್ತೀವಿ. ಹಂಗಾಗಿ ಒಂದು ಗ್ರೀಕೋ ಬೌದ್ಧ ಅಂತ ಹೇಳ್ತಾರ, ಇಲ್ಲ ಅಂತಂದ್ರ ಭಾರತ ಮತ್ತು ಗ್ರೀಕ್ ಕಲಾ ಶೈಲಿಗಳ ಸಮ್ಮಿಶ್ರಣ ಅಂತ ಹೇಳ್ತಾರೆ. ಈ ಪ್ರದೇಶ ಯಾವುದು ಗಾಂಧಾರ ಅಂತಕ್ಕಂಥ ಪ್ರದೇಶ ಪ್ರಸ್ತುತ ಅಫ್ಘಾನಿಸ್ತಾನದೊಳಗೆ ಕಾಣ್ತೀರಿ ನೀವು. ನೆಕ್ಸ್ಟ್, ಭಾರತದ ಗಿಳಿ ಎಂದು ಹೆಸರು ಪಡೆದವರು ಯಾರು?
ಉತ್ತರ ನೋಡಿ, ಹಸನ್ ನಿಜಾಮಿ, ಉತ್ಬಿ, ಅಲ್ಬೇರೋನಿ, ಅಮೀರ್ ಖುಸ್ರು. ಯಾರನ್ನ ಕರಿತೀರಪ್ಪ? ಕ್ಲಿಯರ್ ಇದೆ ಅಲ್ವಾ ಎಲ್ರಿಗೂ? ಸುಮಾರು ಜನ ಡಿ ಕೊಡಕತ್ತೀರಿ, Amir Khusro. Okay, yes. So ಇಲ್ಲಿ ಆಪ್ಷನ್ ಡಿ ಅಮೀರ್ ಖುಸ್ರು ಅಂತಕ್ಕಂಥದ್ದು ಸರ ಉತ್ತರ ಆಗ್ತದ. ಅಮೀರ್ ಖುಸ್ರುವನ್ನ ಭಾರತದ ಗಿಳಿ ಅಂತನ ಕರೆಯಲಾಗದ, ಗೊತ್ತಿರ್ಲಿ. ಏನಲ್ಲಿ ಖಜಾನ್ ಉಲ್ ಫುತು ಮತ್ತು ತಾರೀಕಿ ಅಲೈ ಇವನ ಗ್ರಂಥಗಳು ನೋಡ್ರಿ ಇವು. ಅಮೀರ್ ಖುಸ್ರು ಎನ್ನುವ ಒಬ್ಬ ಪ್ರಸಿದ್ಧ ಬರಹಗಾರನಾಗಿದ್ದ. ಈತನ ಎರಡು ಪ್ರಮುಖ ಕೃತಿಗಳಂತಂದ್ರ ಖಜಾನ್ ಉಲ್ ಫುತು ಅಂತೇಳಿ, ಇನ್ನೊಂದ್ ಯಾವ್ದ್ರಿಪ್ಪ ಅಂದ್ರ ತಾರೀಕಿ ಅಲೈ ಅಂತಕ್ಕಂಥವು ಎರಡು ಪ್ರಮುಖವಾಗಿರುವಂತ ಗ್ರಂಥಗಳಾಗಿರ್ತಾವ. ಓಕೆ, ಏಷ್ಯಾದ ಪರ್ಷಿಯನ್ ಕವಿಗಳು ದೆಹಲಿಯ ಸುಲ್ತಾನರ ಆಸ್ಥಾನದಲ್ಲಿ ಆಶ್ರಯ ಪಡ್ಕೊಂಡಿದ್ರು. ಅದರಲ್ಲಿ ಅತ್ಯಂತ ಪ್ರಮುಖ ಅಂತಂದ್ರ ಈ ಅಮೀರ್ ಖುಸ್ರು ಆಗಿರ್ತಾನ್ರಿ. ದೆಹಲಿ ಸುಲ್ತಾನರಲ್ಲಿ ಕಂಡು ಬರ್ತದ ಆಯ್ತಾ. ನೆಕ್ಸ್ಟ್ ಇಲ್ಲಿ ಪ್ರತಿಪಾದನೆ ಮತ್ತು ಸಮರ್ಥನೆಗಳದಾವು. ಪ್ರತಿಪಾದನೆ ಎ ಏನ್ ಹೇಳ್ತದ ಅಂತಂದ್ರೆ ಅಕ್ಬರ್ನು ರಜಪೂತರನ್ನು ಮನ್ಸಬ್ದಾರರನ್ನಾಗಿ ನೇಮಕ ಮಾಡಿಕೊಂಡಿದ್ದನು. ಇನ್ ಎರಡನೇದಾಗಿ ಸಮರ್ಥನೆ ಆರ್ ಏನ್ ಹೇಳ್ತದಪ್ಪ ನಿಮಗ ಅಂತಂದ್ರ ರಜಪೂತರ ಧೈರ್ಯ ಮತ್ತು ರಾಜನಿಷ್ಠೆಗಳು ಮೊಘಲ್ ಸಾಮ್ರಾಜ್ಯದ ಬಲವರ್ಧನೆಗೆ ಅಗತ್ಯವೆಂದು ಅಕ್ಬರ್ ತಿಳಿದಿದ್ದನು ಅಂತ ಇದೆ. ಉತ್ತರ ನೋಡಿ ಶರ್ದೇವ್ರೆ, ಅದ್ ನಾನೇ ಮಾಡ್ತೇನ್ರಿ ಮೇಡಮ್. ಬೋತ್ are right ಅಂತ ಸುಮಾರು ಜನ ಕೊಡಾಕತ್ತೀರಿ. ಅಕ್ಬರ್ ಏನ್ ಮಾಡ್ತಾನೆ, ರಜಪೂತರನ್ನ ಮನ್ಸಬ್ದಾರನ್ನಾಗಿ ನೇಮಕ ಮಾಡ್ಕೊಂಡಿರ್ತಾನೆ. ಯಾಕಂದ್ರ ರಜಪೂತರ ಶೌರ್ಯ, ಸಾಹಸ, ತ್ಯಾಗ ಅವುಗಳ ಬಗ್ಗೆ ಅವಂಗ ಅರಿವಿರ್ತದ. ಇನ್ನ ರಜಪೂತರು ರಾಜನಿಷ್ಠತೆಯನ್ನು ಹೊಂದಿದ್ರು. ಹಾಗಾಗಿ ಮೊಘಲ್ ಸಾಮ್ರಾಜ್ಯ ಬಲಷ್ಟ ಆಗ್ಬೇಕು ಅಂದ್ರೆ ಅವರು ಬೇಕೇ ಬೇಕು ಅನ್ನುವಂಥದ್ದು ಅಗತ್ಯತೆ ತಿಳ್ಕೊಂಡಿರ್ತಾನೆ. So that both are correct. Okay, ಎರಡು ಕೂಡ ಸರಿನೇ. ಮನ್ಸಬ್ದಾರಿ ಪದ್ಧತಿ. ಮನ್ಸಬ್ದಾರಿ ಪದ್ಧತಿ ಅಂದ್ರೆ ಒಂದು ಶ್ರೇಣಿ ಅಥವಾ ಸ್ಥಾನವನ್ನ ತಿಳಿಸುವಂತ ಪದ್ಧತಿ ರೀ. ಇದು ಪರ್ಷಿಯನ್ ಪರಿಕಲ್ಪನೆಯಿಂದ ಮೂಡಿ ಬಂದಿರುವಂತದ್ದು. ಕೇಳ್ಬೋದಲ್ವಾ? ಮನ್ಸಬ್ದಾರಿ ಪದ್ಧತಿಯ ಮೂಲ ಯಾವುದು ಅಂದ್ರೆ ಪರ್ಷಿಯನ್ ಪರಿಕಲ್ಪನೆಯಿಂದ ಮೂಡಿ ಬಂದಿರುವಂತದ್ದು. ಇಲ್ಲಿ ನಸಬ್ ಕರ್ದನ್ ಅಂತ ಬರ್ತದ. ನಸಬ್ ಕರ್ದನ್ ಎನ್ನುವಂತ ಪರ್ಷಿಯನ್ ಪರಿಕಲ್ಪನೆ ಇದು. ಇಲ್ಲಿ ಏನಾಗತ್ತ, ನಿರ್ದಿಷ್ಟ ವ್ಯಕ್ತಿಯನ್ನ ನಿರ್ದಿಷ್ಟ ಸ್ಥಾನದಲ್ಲಿ ನೆಲೆಗೊಳಿಸುವುದು, ಅವನನ್ನ ಒಂದೊಂದು ಶ್ರೇಣಿಯಲ್ಲಿ ಇರಿಸುವಂತದ್ದು ಅಂತ ಅರ್ಥ ಕೊಡುತ್ತೆ. ಈ ಮನ್ಸಬ್ದಾರಿ ಪದ್ಧತಿಯನ್ನ 1571ರೊಳಗ ಮೀರ್ ಬಕ್ಷಿ ಸಹಾಯದೊಂದಿಗೆ ಅಕ್ಬರ್ ಏನ್ ಮಾಡ್ತಾನ, ತಗೊಂಬಂದಿರ್ತಾನ ಅನ್ನೋದನ್ನ ಗಮನಿಸ್ಕೊಂತೀರಿ. ಓಕೆ, ಎಸ್, ನೆಕ್ಸ್ಟ್ ನೋಡೋಣ ಬನ್ರಿ. ಶೈವರ ಅಜಂತ ಅಂತ ಪ್ರಸಿದ್ಧ ಪಡೆದಂತಹ ಸ್ಥಳ ಯಾವ್ದು ನೋಡಿ? ಶೈವರ ಅಜಂತ.
ಮನ್ಸಪ್ ಕೂಡ ಕ್ವಶನ್ ಆಗದ, ಹೌದ್ರಿ. ಶ್ರೇಣಿ ಅಥವಾ ಸ್ಥಾನ. ಕಟ್ ಆಗ್ತಿದೆನಾ? ರಿಫ್ರೆಶ್ ಮಾಡ್ಕೊಳ್ಳಿ. ಲೇಪಾಕ್ಷಿ. ಓಕೆ, ಲೇಪಾಕ್ಷಿ ಅಂತಕ್ಕಂಥದ್ದು ಸರಿ ಉತ್ತರ ಆಗ್ತದ. ಸರಿ, ಹಂಪಿ, ಲೇಪಾಕ್ಷಿ, ಬಾದಾಮಿ, ಪಟ್ಟದಕಲ್ಲು ಅಂತ ಇದೆ. ನೀವು ಇದನ್ ಕೇಳಿರ್ತೀರಿ, ಹೃದಯ. ಹೃದಯ ಅನ್ನುವಂಥದ್ದು ಪ್ರಮುಖವಾಗಿರುವಂಥದ್ದು. ಭಾರತದಲ್ಲಿರುವಂತಹ ಪ್ರಮುಖ 12 ಸ್ಥಳಗಳನ್ನ, ಐತಿಹಾಸಿಕ ಸ್ಥಳಗಳನ್ನ ಗುರುತಿಸಿ ಅವುಗಳನ್ನ ಮೇಲ್ದರ್ಜೆಗೆ ಏರಿಸುವಂತಹ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ. ಓಕೆ, ಹಾಗಾದ್ರ ಈ ಹೃದಯಗೆ ಸೇರಿದಂತಹ ಕರ್ನಾಟಕದ ಏಕೈಕ ಸ್ಥಳ ಯಾವುದು? ಹೃದಯ ಎನ್ನುವಂತ ಯೋಜನೆಗೆ ಸೇರಿದ ಕರ್ನಾಟಕದ ಏಕೈಕ ಸ್ಥಳ ಯಾವ್ದ್ರಿ? ಹಾ ಬೀಜ PUನು ಇದೆ, 10th ಒಳಗುನು ಇದಾವ. ಬಾದಾಮಿ ರೀ, ಬಾದಾಮಿ ಆಗಿರ್ತದ, ಬಾದಾಮಿ. ಇನ್ನು ಹಂಪಿ, ಹಂಪಿ ಅಂತಕ್ಕಂಥದ್ದು ಯುನೆಸ್ಕೋ ಸೈಟ್, ಹೌದಾ? ಒಟ್ಟು ಕರ್ನಾಟಕದೊಳಗ ಯುನೆಸ್ಕೋ ತಾಣಗಳೆಷ್ಟಪ್ಪ ಅಂದ್ರೆ 4 ಅದಾವ ಪ್ರಸ್ತುತ. 1986ರೊಳಗ ಹಂಪಿ ಸೇರ್ಪಡೆ ಆಯ್ತು. 1987ರೊಳಗ ಯಾವ್ದ್ರಿ? ಪಟ್ಟದಕಲ್ಲಾಯ್ತು, ಹೌದಾ? ಆಮೇಲೆ 2012ರೊಳಗ ಪಶ್ಚಿಮ ಘಟ್ಟಗಳಾಯ್ತು. ಇತ್ತೀಚೆಗೆ 2023ರ ಯಾವುದು? ಹೊಯ್ಸಳ ದೇವಾಲಯಗಳು. ಓಕೆ, ನೆನ್ಪಿಟ್ಕೊಳ್ರಿ. 4 ತಾಣಗಳು ಕರ್ನಾಟಕದಲ್ಲಿ ಕಂಡುಬರ್ತಾವ, ಯುನೆಸ್ಕೋ ತಾಣಗಳು. ಇನ್ನ ನೆಕ್ಸ್ಟ್ ನೋಡೋಣ, ಇಲ್ಲಿ ಗಮನಿಸ್ಕೊಳ್ಳಿ. ಏನಂತಂದ್ರ PUC ಒಳಗೆ ಇದ್ರ ಬಗ್ಗೆ ನೀವು ಕಾಣ್ತೀರಾ. ವಿಜಯನಗರ ಸಾಮ್ರಾಜ್ಯಕ್ಕೆ ನಾವು ನೋಡುವಂಥದ್ದು ಅಲ್ಲಿ ಸಾಕಷ್ಟು ಮಹತ್ವವನ್ನು ಕೊಡಲಾಗಿತ್ತು ಕಲೆ, ಚಿತ್ರಕಲೆ ಮತ್ತು ವಾಸ್ತುಶಿಲ್ಪಕ್ಕ. ಇನ್ನು ಇಲ್ಲಿ ಹಂಪಿ, ಆನೆಗುಂದಿ, ಲೇಪಾಕ್ಷಿ. ಹಂಪಿ, ಆನೆಗುಂದಿ, ಲೇಪಾಕ್ಷಿ ಈ ಮೂರು ಕೂಡ ವಿಜಯನಗರದ ಪ್ರಮುಖ ಚಿತ್ರಕಲಾ ಕೇಂದ್ರಗಳಾಗಿದ್ದು. ಹಂಪಿಯಲ್ಲಿ ನೀವು ವಿರೂಪಾಕ್ಷ ದೇವಾಲಯ ಕಾಣ್ತೀರಿ ಮತ್ತು ಲೇಪಾಕ್ಷಿ ಒಳಗ ವೀರಭದ್ರ ದೇವಾಲಯಗಳು ಕೂಡ ಪ್ರಮುಖವಾಗಿ ಕಂಡು ಬರ್ತವೆ ಇಲ್ಲಿ. ಓಕೆ, ಇನ್ನ ವಿರೂಪಾಕ್ಷ ಜೊತೆಗೆ ಪಂಪಾಂಬಿಕೆಯ ವಿವಾಹ, ಮದನ ವಿಜಯ ಮತ್ತು ತ್ರಿಪುರ ಸಂಹಾರಗಳು ಕೂಡ ಶ್ರೇಷ್ಠ ಚಿತ್ರಕಲೆಗಳಾಗಿ ಹೊರಹೊಮ್ಮಿರುವಂತದ್ದು ಕೂಡ ಕಾಣಬಹುದು. ಲೇಪಾಕ್ಷಿಯನ್ನ ಶೈವರಾಜ ಅಂತ ಕರೆದಾರ, ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ಲೇಪಾಕ್ಷಿಯನ್ನ ಶೈವರಾಜ ಅಂತ ಕರೆದಾರ. ಯಾರ ಕಾಲದಲ್ಲಿ ನಿರ್ಮಾಣಗೊಂಡಿತ್ತು ಅಂತ ಕೇಳ್ಬೋದು, ವಿಜಯನಗರ ಸಾಮ್ರಾಜ್ಯದಲ್ಲಿ ಅವರ ಕಾಲದಲ್ಲಿ ನಿರ್ಮಾಣಗೊಂಡಿರ್ತದ. ಸರಿ, ನೆಕ್ಸ್ಟ್ ನೋಡ್ರಿ, ಭಾರತೀಯ ಪುರಾತತ್ವ ಇಲಾಖೆಯನ್ನ ಸ್ಥಾಪನೆ ಮಾಡಿದಂತವ್ರು ಯಾರು? ಯಾರು ನೋಡ್ರಿ, 1904ರೊಳಗ ಭಾರತೀಯ ಪುರಾತತ್ವ ಇಲಾಖೆಯನ್ನ ಸ್ಥಾಪನೆ ಮಾಡಿರ್ತಾರೆ.
ನವೀನ್, ನನ್ನ ಕ್ಲಾಸ್ ಟೈಮಿಂಗು ಯೂಟ್ಯೂಬಲ್ಲಿ 9:35. ಓಕೆ, ಸುಮಾರು ಜನ ಆಪ್ಷನ್ ಎ ಕೊಡಕತ್ತೀರಿ. ಲಾರ್ಡ್ ಕರ್ಜನ್. ಲಾರ್ಡ್ ಕರ್ಜನ್ ಅಂತಕ್ಕಂಥವ್ರು ಏನಪ್ಪಾ ಅಂದ್ರ ಭಾರತೀಯ ಪುರಾತತ್ವ ಇಲಾಖೆಯನ್ನ 1904 ಸ್ಥಾಪನೆ ಮಾಡಿರ್ತಾರ, ಕರೆಕ್ಟ್ ಇದೆ. ನೆಕ್ಸ್ಟ್ ಇದನ್ನ ನೋಡ್ರಪ್ಪ, ಈ ಕೆಳಗಿನವರಲ್ಲಿ ಯಾರು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದೊಂದಿಗೆ ಸಂಬಂಧ ಹೊಂದಿಲ್ಲ? ನೋಡ್ರಿ ಏನಾಗ್ತದ, 1857ರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತು. ಬೇಗಂ ಹಜರತ್ ಮಹಲ್, ಬಹದ್ದೂರ್ ಶಾ, ನಾನಾ ಸಾಹೇಬ್, ರಾಸ್ ಬಿಹಾರಿ ಬೋಸ್ ಅಂತ ಇದೆ. ಶಿಲ್ಪ ಅವರೇ, ಕನ್ನಡನ ನಾಳೆನೇ ನೋಡ್ತೀವಿ ಕನ್ನಡ 9:35ಗೆ, ಓಕೆನಾ? ರಾಸ್ ಬಿಹಾರಿ ಬೋಸ್ ಏನಪ್ಪಾ ಅಂದ್ರೆ ಈ 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಜೊತೆಗೆ ಸಂಬಂಧ ಹೊಂದಿಲ್ಲ. ಇನ್ನ INA ಸ್ಥಾಪಕರು ಯಾರು? ಇಂಡಿಯನ್ ನ್ಯಾಷನಲ್ ಆರ್ಮಿ, ಇದರ ಸ್ಥಾಪಕರು ಯಾರು? ಸ್ಥಾಪಕರು ಯಾರು? ಕಲ್ಪನಾ ಅವರೇ ನಮಸ್ಕಾರ, ವೆರಿ ಗುಡ್ ರೀ. ರಾಸ್ ಬಿಹಾರಿ ಬೋಸ್ ಏನಿದ್ರಲ್ಲ INA ಸ್ಥಾಪಕರಾಗಿರ್ತಾರೆ. ಕ್ಯಾಪ್ಟನ್ ಮೋಹನ್ ಸಿಂಗ್ ಅಂತಕ್ಕಂಥವ್ರ ಜೊತೆ ಸೇರ್ಕೊಂಡು ಇವ್ರು ಏನಪ್ಪಾ ಅಂದ್ರ ಈ INA ಸ್ಥಾಪನೆ ಮಾಡಿರ್ತಾರಂತ. ಇದ್ರ ನಂತರದಲ್ಲಿ ಮುಂದೆ ಏನಾಗತ್ತ, ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು ಅದಕ್ಕೆ ಭೇಟಿ ಕೊಟ್ಟಾಗ ಅವರಿಗೆ ಅದರ ನಾಯಕತ್ವವನ್ನ ರಾಸ್ ಬಿಹಾರಿ ಬೋಸ್ ವಹಿಸ್ತಾರೆ ಅಂತಕ್ಕಂಥದ್ದನ್ನ ಗಮನಿಸ್ಕೊಂತೀರಿ. ಆಮೇಲೆ INA ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರ ನಾಯಕತ್ವದಲ್ಲಿ ತುಂಬಾ ಮಿಂಚಿನ ಕಾರ್ಯ ಮಾಡ್ತೀವಿ ಅನ್ನೋದನ್ನ ನಾವು ಗಮನಿಸ್ಕೊಂತೀವಿ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಬ್ರಿಟಿಷ್ ಪೂರ್ವ ಭಾರತೀಯ ಭೂಕಂದಾಯ ವ್ಯವಸ್ಥೆಯ ಲಕ್ಷಣವಲ್ಲ? ಉತ್ತರ ನೋಡಿ. ಪ್ರಸನ್ನ ನಮಸ್ಕಾರ, ಮತ್ತೆ ಜಾಯ್ನ್ ಆಗಿರಿ, welcome to the class ರೀ. ಬ್ರಿಟಿಷ್ ಪೂರ್ವ ಭಾರತೀಯ ಭೂಕಂದಾಯ ವ್ಯವಸ್ಥೆಯ ಲಕ್ಷಣ ಅಲ್ಲ. ರೈತರು ಹೊಂದಿದ ಜಮೀನಿನ ಪ್ರಮಾಣದಲ್ಲಿ ಕಂದಾಯ ದರವನ್ನು ನಿಗದಿಪಡಿಸಲಾಗ್ತಿತ್ತು. ಇದು ಬ್ರಿಟಿಷ್ ಪೂರ್ವದಲ್ಲಿರುವಂತಹ ಭಾರತೀಯ ಭೂಕಂದಾಯ ಲಕ್ಷಣ ಅಲ್ಲ. ಮತ್ತೆ ಯಾವ್ಯಾವ್ದು? ಕಂದಾಯ ವಸೂಲಾತಿ ಹಕ್ಕನ್ನ ರಾಜರು ಹೊಂದಿದ್ರು, ಹೌದಾ? ಬ್ರಿಟಿಷರು ಬರೋಕ್ಕಿಂತ ಮುಂಚೆ ಭೂಮಿಯ ಒಡೆತನ ಹಳ್ಳಿಯಲ್ಲೇ ಉಳಿದಿತ್ತು. ಆಮೇಲೆ ತೆರಿಗೆ ಸಂಗ್ರಹಕ್ಕಾಗಿ ಹರಾಜು ಪದ್ಧತಿ ಕೂಡ ಜಾರಿಯಲ್ಲಿತ್ತು. ಯಾವಾಗ ಬ್ರಿಟಿಷರು ಬಂದ್ರು ಅವಾಗ ಏನಾಯ್ತು, ರೈತರು ಎಷ್ಟು ಜಮೀನ್ ಹೊಂದಿರ್ತಾರ ಆ ಜಮೀನಿನ ಆದಾಯದೊಳಗೆ ಕಂದಾಯವನ್ನು ನಿಗದಿಪಡಿಸುವಂತ ಕೆಲಸಗಳೇನಪ್ಪ ಅಂದ್ರ ಶುರುವಾಯ್ತು. ಆಪ್ಷನ್ ಸಿ ಅದು. ಓಕೆ, ಇನ್ನ ನಮ್ಮ ಭಾರತದೊಳಗ ನಾವು ಮೂರ್ ರೀತಿಯಾಗಿರುವಂತಹ ಒಂದು ಪದ್ಧತಿಗಳನ್ನ ಕಾಣ್ತೀರಿ, ಕಂದಾಯ ಪದ್ಧತಿಗಳು. ಕಾಯಂ ಜಮೀನ್ದಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿ ಅಂತ ನೋಡ್ತೀರಿ. ಓಕೆ, ಈ ಲಾರ್ಡ್ ಖಾನ್ ವಾಲಿಸ್ ಏನ್ ಮಾಡ್ತಾನ್ರಿ, 1793ರೊಳಗ ಮೊಟ್ಟ ಮೊದಲ ಬಾರಿಗೆ ಲಾರ್ಡ್ ಖಾನ್ ವಾಲಿಸ್ 1793ರೊಳಗ ಬಂಗಾಳ ಮತ್ತು ಬಿಹಾರ್ ಪ್ರಾಂತ್ಯಗಳಲ್ಲಿ ಹೊಸದಾಗಿರುವಂತಹ ಕಂದಾಯ ಪದ್ಧತಿಯನ್ನು ಜಾರಿಗೆ ತಂದ.
ಅದನ್ನ ಏನಂತ ಕರೆದ್ರು ಅಂತಂದ್ರ ಕಾಯಂ ಜಮೀನ್ದಾರಿ ಪದ್ಧತಿ ಅಥವಾ ಕಾಯಂ ಗುತ್ತಾ ಪದ್ಧತಿ ಅಂತ ಕೂಡ ಕರೆದಾರ. ಅದು ಇದ್ರೊಳಗ ಭೂಮಿಯ ಮಾಲೀಕ ಯಾರಾಗಿದ್ದ ಅಂದ್ರೆ ಜಮೀನ್ದಾರನಾಗಿರ್ತಾನ. ಜಮೀನ್ದಾರ ಅಂತಕ್ಕಂತ ಆಳುವ ಇನ್ನೊಂದು ವರ್ಗವನ್ನ ಬ್ರಿಟಿಷರು ಹುಟ್ಟಾಕ್ತಾರ. ಈ ಜಮೀನ್ದಾರರು ರೈತರನ್ನ ಇನ್ನಿಲ್ಲದಂತೆ ಶೋಷಣೆ ಮಾಡಿ ಅವರು ಕೆಲಸ ಮಾಡಿಸ್ತಿದ್ರು ಅನ್ನೋದನ್ನ ಗಮನಿಸ್ಕೊಂತೀರಿ. ಇನ್ನು ಎರಡನೇದಾಗಿ ಬರ್ತದ ಮಹಲ್ವಾರಿ ಪದ್ಧತಿ. ಮಹಲ್, ಇಲ್ಲಿ ಮಹಲ್ ಅಂದ್ರೆ ತಾಲೂಕು, ಅದು ಕೂಡ ಒಂದ್ಸಲ ಕ್ವಶನ್ ಆಗ್ಯದ್ರಿ. ಮಹಲ್ವಾರಿ ಪದ್ಧತಿಲಿ ಮಹಲ್ ಅಂದ್ರೆ ಡ್ಯಾಶ್, ಮಹಲ್ ಅಂದ್ರೆ ತಾಲೂಕುಗಳು ಅಂತ ಅರ್ಥ. ಇದನ್ನ RM bird ಮತ್ತು ಜೇಮ್ಸ್ ಥಾಮ್ಸನ್ ಅಂತಕ್ಕಂಥವ್ರು ಪ್ರಯೋಗಿಸಿರ್ತಾರೆ. ಓಕೆ, ಇದು ಮುಖ್ಯವಾಗಿ ಪಂಜಾಬ್, ದೆಹಲಿ ಪ್ರಾಂತ್ಯಗಳಲ್ಲಿ ಕಂಡುಬರುವಂತಹ ತಾಲೂಕುಗಳ ಅಲ್ಲಿರುವಂತಹ ಜನರೇ ಒಟ್ಟುಗೂಡಿ ಏನ್ ಮಾಡ್ತಿದ್ರು, ನೇರವಾಗಿ ಸರ್ಕಾರಕ್ಕೆ ಕಂದಾಯನ ಸಲ್ಲಿಸ್ತಾ ಇದ್ರು. ಇನ್ ಇದ್ರ ನಂತರದೊಳಗ ರೈತವಾರಿ ಪದ್ಧತಿ ಅಂತ ಬರ್ತದ. ರೈತವಾರಿ ಪದ್ಧತಿ ಕುರಿತಾಗಿ ಕ್ವಶನ್ ಆಗಿದೆ TET ಒಳಗ. ಬಾರಾಮಹಲ್ ಪ್ರಾಂತ್ಯದೊಳಗ ರೈತವಾರಿ ಪದ್ಧತಿನ ಪ್ರಯೋಗಿಸಿದವರು ಯಾರು ಅಂತ ಕೇಳಿದ್ರ ಅಲೆಕ್ಸಾಂಡರ್ ರೀಡ್ ಅಂತಕ್ಕಂಥ ಬರ್ತಾನ್ರಿ. ಯಾರ್ರಿ ಆತ? Alexander Reid. ಆತ ಬಾರಾಮಹಲ್ ಪ್ರಾಂತ್ಯದೊಳಗ ಮೊಟ್ಟ ಮೊದಲ ಬಾರಿಗೆ 1797ರೊಳಗ ರೈತವಾರಿ ಪದ್ಧತಿಯನ್ನು ಪ್ರಯೋಗಿಸ್ತಾನೆ. ಸೊ ಇದು ಈ ಪದ್ಧತಿಯನ್ನ ಮುಂದ ಥಾಮಸ್ ಮನ್ರೋ ಅಂತಕ್ಕಂಥವನು ಮದ್ರಾಸ್ ಮತ್ತು ಮೈಸೂರು ಪ್ರಾಂತ್ಯಗಳಲ್ಲಿ ಪ್ರಯೋಗಿಸಿದ. ಇನ್ನು ಒಟ್ಟಾರೆ ನಮ್ಮ ಭಾರತದಲ್ಲಿರುವಂತಹ ಏನು ಬ್ರಿಟಿಷರು ಭೂ ಕಂದಾಯ ಪದ್ಧತಿಗಳು ತಂದ್ರಲ್ಲ, ಅದರಿಂದ ಏನಂತಂದ್ರ ಲಾಭ ಬ್ರಿಟಿಷರಿಗೆ ಆಗ್ತಿತ್ತು, ಜಮೀನ್ದಾರಿಗೆ ಆಗ್ತಿತ್ತು ಹೊರತು ಏನ ತೊಂದರೆ ತಾಪತ್ರಯಗಳು ರೈತರಿಗಿರ್ತಿತ್ತು. ಇದನ್ನ ನೋಡಿ TET ಒಳಗೆ ಇನ್ನೊಂದು ಕ್ವಶನ್ ಆಗಿತ್ತು. ಓಕೆ, ಭಾರತದಲ್ಲಿರುವಂತಹ ರೈತರು ಸಾಲದಲ್ಲೇ ಹುಟ್ಟಿ, ಸಾಲದಲ್ಲೇ ಬದುಕಿ, ಸಾಲದಲ್ಲೇ ಸತ್ತರು. ಇದು ಕೂಡ TET question. ಭಾರತೀಯ ಏನಂದ್ರೆ ಬ್ರಿಟಿಷರ ಭೂ ಕಂದಾಯ ನೀತಿಗಳಿಂದ ಭಾರತೀಯರಿಗೆ ಏನು ಲಾಭ ಆಗಲಿಲ್ಲ, ಅದಕ್ಕೆ ಏನಂತಾರ ಬ್ರಿಟಿಷರ ಭೂ ಕಂದಾಯ ನೀತಿಗಳಿಂದ ಭಾರತೀಯ ರೈತರು ಸಾಲದಲ್ಲೇ ಹುಟ್ಟಿ, ಸಾಲದಲ್ಲೇ ಬದುಕಿ, ಸಾಲದಲ್ಲೇ ಸತ್ತರು ಅಂತ ಇದೆ. ಯಾರ್ದಿರೋದು ಆ ಹೇಳಿಕೆ ಯಾರ್ದು ಅಂತ ಕ್ವಶನ್ ಕೇಳಿದ್ರು. ಯಾರ್ದಾಗಿರ್ತದೆ? ಅನಿತಾ ಅವರೇ. TET paper second ಆಗಿದ್ರೆ ಪೇಪರ್ ಸೆಕೆಂಡ್ ವೆರಿ ಇಂಪಾರ್ಟೆಂಟ್. ನೀವು ಫಸ್ಟ್ ಮಾಡ್ಕೊಂಡ್ರು ತಪ್ಪಿಲ್ಲ, ಬಟ್ GPT ಆಗ್ಬೇಕಾದ್ರೆ paper second important. Charles Metcalfe, ಆ ಹೇಳಿಕೆ ಯಾರ್ದಂದ್ರೆ ಚಾರ್ಲ್ಸ್ ಮೆಟ್ಕಾಫ್ ಅಂತ ಆಗಿರ್ತದ. ಓಕೆ, ನೆನ್ಪಿಟ್ಕೊಳ್ರಿ. ಇನ್ನ ಉಳಿದಂತ ಪ್ರಶ್ನೆಗಳನ್ನ ನಾವು ನಾಳೆಗೆ ಕಂಟಿನ್ಯೂ ಮಾಡೋಣ್ರಿ. ಓಕೆ, ನಾಳೆಗೆ ಕಂಟಿನ್ಯೂ ಮಾಡೋಣ. ನಾಳೆ ನಾವು ಇನ್ನೊಂದು ಸಮಯ ಅಂದ್ರ ಸಾಮಾನ್ಯವಾಗಿ 8 ಗಂಟೆ ಅಥವಾ 8 ಗಂಟೆ 8:30ಗೆ ನಾನು ಇನ್ನೊಂದು ಕ್ಲಾಸ್ ಹಾಕ್ತೀನಿ. ಸೊ ಡೈಲಿ ನಾವು ಆ್ಯಪ್ ಒಳಗೆ ಜಾಯ್ನ್ ಆಗಿರಿ, ಆ್ಯಪ್ ಒಳಗೆ ಮತ್ತು ಯೂಟ್ಯೂಬ್ ಒಳಗೆ ನೋಡ್ಕೊಳ್ಳೋಣ ಅಂತ. 9:35 ಏನಿದೆ ಆ ಟೈಮ್ ಒಳಗೆ ಆ್ಯಸ್ ಯೂಸಲ್ ನಾವು ಯೂಟ್ಯೂಬ್ ಒಳಗೆ ಕ್ಲಾಸ್ ನೋಡೋಣ ಅಂತ ಸಾಮಾನ್ಯ ಕನ್ನಡ. ಇನ್ನು ಯಾರೆಲ್ಲ TET ಮತ್ತು HSTR ಬ್ಯಾಚ್ಗೆ ಜಾಯ್ನ್ ಆಗ್ಬೇಕು ಅನ್ಕೊಂಡಿರ್ತೀರಿ, ಜಾಯ್ನ್ ಆಗ್ಬೋದು. TET ಪ್ರಸ್ತುತ ಒಂದು ಒಳ್ಳೆ ಆಫರ್ ಇದೆ, ಜಾಯ್ನ್ ಆಗ್ರಿ. ಓಕೆ, ಏನು ಜೂನ್ 30ಕ್ಕೆ ಎಕ್ಸಾಮ್ ಇದೆ, ಅದಕ್ಕೆ ಸಂಬಂಧಪಟ್ಟಂಗ ಪ್ರಮುಖ ತರಗತಿಗಳನ್ನ ನೋಡ್ತಾ ಸಾಗೋಣ. ತರಗತಿಗಳು ಏಪ್ರಿಲ್ 19ರಿಂದ ಆರಂಭಗೊಳ್ತವ. ಓಕೆ, ಸೊ ಏನೋ 4 ಡೇಸ್ ಇದೆ, ಆದಷ್ಟು ಬೇಗ ನೀವು ಏನಪ್ಪಾ ಅಂದ್ರೆ ತರಗತಿಗಳೆಲ್ಲರೂ ಕೂಡ ಎನ್ರೋಲ್ ಮಾಡ್ಕೋಬಹುದು. ಡೌಟ್ಸ್ಗಳಿದ್ದಲ್ಲಿ ಈ ಕೆಳಗಡೆ ಕಾಣ್ತಿರುವಂಥ ನಂಬರ್ ಮೂಲಕ ಜಾಯ್ನ್ ಆಗ್ಬೋದು. Thank you ರೀ, ಎಲ್ರಿಗೂ ಧನ್ಯವಾದ.
ಎಲ್ರಿಗೂ ಧನ್ಯವಾದ. ಶುಭರಾತ್ರಿ. Thank you ಸ್ನೇಹಿತರೆ.